ಹಾಯ್ ಫ್ರೆಂಡ್ಸ್, Priyadarshini vlogsಗೆ ಸ್ವಾಗತ. ಫ್ರೆಂಡ್ಸ್ ಬನ್ನಿ dharwad pedha ಈಸಿಯಾಗಿ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲದಾಗಿ ಒಂದು ಪ್ಯಾನ್ ಕಾಸಕ್ಕಿಡಿ. ಕಾಯ್ದಾದ ತಕ್ಷಣ 1 ಕಪ್ ಆಫ್ ಮಿಲ್ಕ್ ಪೌಡ್ರ್ ತೊಗೊಳ್ಳಿ, ಅಂದರೆ ಹಾಲಿನ ಪುಡಿ ತೊಗೊಳ್ಳಿ. ಇದನ್ನು ಕ್ಲೀನಾಗಿ ಬ್ರೌನ್ ಕಲರ್ ಬರೋಷ್ಟು ಫ್ರೈ ಮಾಡ್ಕೊಳ್ಳಿ. ಗ್ಯಾಸ್ ಸ್ಟವ್ ಬಂದುಬಿಟ್ಟು ನಾವು ಮೀಡಿಯಮ್ ಬೇಡ, ಹೈ ಬೇಡ, ತುಂಬ ಲೋ ಅಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಬೇಗ. ಮತ್ತು ಇದನ್ನು ಹಾಗೆ ಬಿಡಬೇಡಿ, ಕೈ ಆಡಿಸ್ತಾನೇ ಇರಿ, ಇಲ್ಲಾಂದರೆ ಅದು ಮತ್ತೂ ಸೀದೋಗುತ್ತೆ. ಅದಕ್ಕೋಸ್ಕರ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಗಟ್ಟಿ ಗಟ್ಟಿ ಆಗುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನೋಡಿ, ಇವಾಗ ಬ್ರೌನ್ ಕಲರ್ ಬಂದಮೇಲೆ ಅದನ್ನು ಮಿಕ್ಸರ್ ಜಾರಿಗೆ ಹಾಕೊಳ್ಳೋಣ. ಏಕೆಂದರೆ ಗಟ್ಟಿ ಗಟ್ಟಿ ಆಗುತ್ತೆ. ನಾವು ಎಷ್ಟೇ ನಿಧಾನವಾಗಿ ಫ್ರೈ ಮಾಡಿದ್ರೂ ಅದು ಗಟ್ಟಿ ಗಟ್ಟಿ ಬಂದೇ ಬರುತ್ತೆ ಗಂಟು ಥರ. ಅದರ ಲಾಸ್ಟಿಗೆ ನಾವು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಪೌಡ್ರ್ ಮಾಡಿಕೊಂಡ್ರೆ ನಮಗೆ ಧಾರವಾಡ ಪೇಡೆ ಕಲರ್ಸೇ, ಅದು ಪೌಡ್ರ್ ಕಲರೇ ಬರುತ್ತೆ. ಇವಾಗ ಶುಗರ್ ಬಂದ್ಬಿಟ್ಟು ನಾವು ನಾರ್ಮಲ್ ಶುಗರ್ ಹಾಕೋಕ್ಕಾಗಲ್ಲ ಧಾರವಾಡ ಪೇಡೆಗೆ, ಬೂರ ಶುಗರ್ ಅಂತ ಹೇಳ್ಬಿಟ್ಟು ಬರುತ್ತೆ, ಬೂರ ಸಕ್ಕರೆ ಅಂತ ಹೇಳ್ತಾರೆ ನೋಡಿ. ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಬೂರ ಸಕ್ಕರೆಗೆ ನಾವು ಇವಾಗ ಶುಗರ್ ಪಾಕ ಕಂಪ್ಲೀಟ್ ಒಂದು ಸ್ವಲ್ಪ 1 ಕಪ್ ಆಫ್ ಶುಗರ್ ತೊಗೊಂಬಿಟ್ಟು ಒಂದು ಸ್ವಲ್ಪ ಶುಗರ್ ನೆನೆಸೋಷ್ಟು ನೀರು ಹಾಕೊಂಬಿಟ್ಟು ಈ ಥರ ಫ್ರೈ ಮಾಡ್ತಾನೆ ಇರಿ. ಇದು ಕೂಡ ಅಷ್ಟೇ, ಸ್ಟೌವ್ ತುಂಬ ಸ್ಲೋ ಅಲ್ಲೇ ಇಟ್ಕೊಳ್ಳಿ. ನೋಡಿ, ಇದು ಆಗಿದೆ. ಈ ರೀತಿ ಎಲ್ಲ ಪೌಡ್ರ್ ಪೌಡ್ರ್ ಥರ ಬರಬೇಕು. ಇದನ್ನು ಕ್ಲೀನಾಗಿ ನಾವು ಜರಡಿ ಇಟ್ಕೋಬೇಕು, ಯಾಕಂದರೆ ಇದರಲ್ಲಿ ಗಂಟು ಗಂಟು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೋಡಿ, ಈ ರೀತಿ ನಾವು ಪೌಡ್ರನ್ನ ಈ ಥರ ಶೋಧಿಸ್ಕೊಂಡ್ರೆ, ಈ ಥರ ಜರಡಿ ಇಟ್ಕೊಂಡ್ರೆ ಕ್ಲೀನಾಗಿ ನಮ್ಗೆ ಶುಗರ್ ಸಿಗುತ್ತೆ. ಇವಾಗ ನೋಡಿ, ಮಿಕ್ಸರ್ ಜಾರೆಲ್ಲ ಹಾಕ್ಕೊಂಡಿರೋ ನಾವು ಬೂರ ಇದನ್ನು ಏನು ಪೌಡ್ರ್ ಇದೆ ನೋಡಿ, ಮಿಲ್ಕ್ ಪೌಡ್ರು ಈ ರೀತಿ ಆಗಿರುತ್ತೆ ನಮಗೆ. ಈ ರೀತಿ ಆದಮೇಲೆ ನಾವು ಇವಾಗ ಇದಕ್ಕೆ ಶುಗರ್ ನೀಟಾಗಿ ನಾವು ಏನು ಜರಡಿ ಇಟ್ಕೊಂಡಿರ್ತೀವಿ ನೋಡಿ, ಅದನ್ನು ಇವಾಗ ಆ್ಯಡ್ ಮಾಡ್ಕೋಬೇಕು. ಇವಾಗ ಆ್ಯಡ್ ಮಾಡ್ಕೊಂಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕೋಬೇಡಿ. ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಪೇಸ್ಟ್ ಥರ ಆಗಿಬಿಡುತ್ತೆ, ಆಮೇಲೆ ಮಾಡೋಕ್ಕೆ ಕಷ್ಟ ಆಗೋಗುತ್ತೆ ತುಂಬ. ಇನ್ನೊಂದು ಏನಂತಂದರೆ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇದು ಕಂಪ್ಲೀಟ್ ಪ್ರೊಸೀಜರ್ ಮುಗಿಯೋವರೆಗೂ ನೀವು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಇವಾಗ ನೋಡಿ, ಈ ರೀತಿ ಆಗುತ್ತೆ. ಕ್ಲೀನಾಗಿ ಇದೇ ಥರ ತಿರುಗಿಸ್ತಾನೆ ಇರಿ, ತಿರುಗಿಸ್ತಾನೆ ಇರಿ. ಆಮೇಲೆ ಲಾಸ್ಟಿಗೆ 1 ಟೇಬಲ್ ಸ್ಪೂನ್ ಆಫ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಳ್ಳೋದ್ರಿಂದ ತವ ಎಲ್ಲ ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿ ಬರುತ್ತೆ. ನೋಡಿ, ಈ ರೀತಿ ತಿರುಗಿಸ್ತಾ ಇದ್ದರೆ ಅದೇ ತವ ಬಿಟ್ಕೊಂಡು ಬರುತ್ತೆ. ಈ ರೀತಿ ಆದಮೇಲೆ ಕ್ಲೀನಾಗಿ ಈ ರೀತಿ ಧಾರವಾಡ ಪೇಡೆ ಯಾವ ಥರ ಸೈಜ್ ಇರುತ್ತೆ ನೋಡಿ, ಆ ರೀತಿ ಕ್ಲೀನಾಗಿ ಮಾಡ್ಕೊಂಬಿಟ್ಟು ಅದನ್ನು ಶುಗರಲ್ಲಿ ಕ್ಲೀನಾಗಿ ಅದ್ಬಿಟ್ಟು ಇಟ್ಕೊಳ್ಳಿ. ಇವಾಗ ಧಾರವಾಡ ಪೇಡೆ ರೆಡಿ ಆಗುತ್ತೆ. ನೋಡಿ, ಪ್ರತಿಯೊಂದು ನಾನು ಮಾಡ್ತಾಯಿದ್ದೀನಿ. ಆ ಕ್ಲೀನಾಗಿ ಗುಂಡಕ್ಕೆ ಆ ಶೇಪ್, ಧಾರವಾಡ ಪೇಡೆ ಶೇಪ್ ಕೊಟ್ಬಿಟ್ಟು ನಾನಿವಾಗ ಅದನ್ನು ಪೌಡ್ರಲ್ಲಿ, ಶುಗರ್ ಪೌಡ್ರು ಅದರಲ್ಲಿ ನಾನು ನೀಟಾಗಿ ಅದ್ದಿ ಅದ್ದಿ ಇಡ್ತಾಯಿದ್ದೀನಿ. ಕ್ಲೀನಾಗಿ ಎಲ್ಲನೂ ಅದೇ ರೀತಿ ಮಾಡ್ಕೊಳ್ಳಿ.
ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಟೇಸ್ಟು. ಒಂದು ಸತಿ ನೀವು ಮನೇಲಿ ಮಾಡಿ ನೋಡಿ. ಇಷ್ಟೊಂದು ಬಂದಿದೆ ನನಗೆ. 1 ಕಪ್ಪಷ್ಟು ಹಾಲಿನ ಪುಡಿ ತೊಗೊಂಡಿದ್ದೀನಿ ಅಷ್ಟೇ ನಾನು, ಅಷ್ಟಕ್ಕೆ ಇಷ್ಟೊಂದು ಬಂದಿದೆ. ತುಂಬ ಈಸಿ ಪ್ರೊಸೀಜರ್ ಇದೆ. ಏನಂದರೆ ಫ್ರೈ ಮಾಡೋಕ್ಕೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋದು ಬಿಟ್ಟರೆ ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಒಂದು ಸತಿ ಮನೆಯಲ್ಲಿ ಮಾಡಿ ಹೇಗೆ ಬಂತು ನಿಮಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ಹೇಳಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ತುಂಬ ತುಂಬ thanks.